ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಸಾರ್ವಜನಿಕರ ಆರೋಗ್ಯದ ದೃಷ್ಟಿಯಿಂದ ಉತ್ತಮ ಸುದ್ದಿ. ಎಚ್ಎಸ್ಆರ್ ಮತ್ತು ಜಕ್ಕಸಂದ್ರದ ಸುತ್ತಮುತ್ತ ಸಾರ್ವಜನಿಕರ ಆರೋಗ್ಯಕ್ಕಾಗಿ ಜಿಮ್ಗಳ ಕೊರತೆಯಿಂದಾಗಿ ಜನರು ವ್ಯಾಯಾಮಕ್ಕಾಗಿ ಬಹಳ ದೂರ ಹೋಗಬೇಕಾದ ಪರಿಸ್ಥಿತಿ ಇತ್ತು. ಪರಿಹಾರ ಈಗ ಜಕ್ಕಸಂದ್ರದ ಟೀಚರ್ಸ್ ಕಾಲೋನಿಯ ಎಚ್ಎಸ್ಆರ್ ಮುಖ್ಯ ರಸ್ತೆಯ ಸರ್ವಿಸ್ ರಸ್ತೆಯಲ್ಲಿ ವೇಣು ಫಿಟ್ನೆಸ್ ಜಿಮ್ ಹೊಸದಾಗಿ ಪ್ರಾರಂಭವಾಗಿದೆ. ಜಿಮ್ನ ವೈಶಿಷ್ಟ್ಯ: ಈ ಹೊಸ ಜಿಮ್ನಲ್ಲಿ ಹೈಟೆಕ್ ಜಿಮ್ ಐಟಂಗಳು ಲಭ್ಯವಿದೆ. ಮಾಲೀಕರ ಮಾತು: ಜಿಮ್ನ ಮಾಲೀಕರು ನಮ್ಮ ಜಿಮ್ ಒಳಗೆ ಬಂದರೆ ನೀವು ಅಂದುಕೊಂಡಿದ್ದನ್ನು ಆಗುತ್ತದೆ ಎಂದು ಭರವಸೆ ನೀಡಿದ್ದಾರೆ. ಈ ಜಿಮ್ನ ಆರಂಭವು ಎಚ್ಎಸ್ಆರ್ ಮತ್ತು ಜಕ್ಕಸಂದ್ರದ ಸ್ಥಳೀಯರಿಗೆ ಒಂದು ದೊಡ್ಡ ಅನುಕೂಲವಾಗಿದೆ.
Sorry ass D J.
You can get some.
Hi, ನನ್ನ ಹೆಸರು ವೇಣುಗೋಪಾಲ್ ಅಂತ. ಜಿಮ್ ಹೊಸದು ಆಗೈತೆ. ಜಿಮ್ ಹೆಸರು ಬಂದ್ಬಿಟ್ಟು ವೇಣುಸ್ ಫಿಟ್ನೆಸ್ ಅಂತ. ಇದು ಎರಡನೇ ಬ್ರಾಂಚ್ ಆಕ್ಚುಲಿ. ಇದರಲ್ಲಿ ಎರಡ್ ಫ್ಲೋರ್ ಐತೆ. ಫಸ್ಟ್ ಫ್ಲೋರ್ ಫುಲ್ ವೇಟ್ಸ್ ಇರುತ್ತೆ. Second floor aerobics, cardio, leg workout ಎಲ್ಲ ಅದ್ರಿರುತ್ತೆ. ಅದಾದ್ಮೇಲೆ ಇಲ್ಲಿ ಸರ್ಟಿಫಿಕೇಟ್ ಟ್ರೈನರ್ ಇರೋದು. ಲೇಡಿ ಟ್ರೈನರ್ ಇದ್ದಾರೆ, ಜೆಂಟ್ಸ್ ಟ್ರೈನರ್ ಇದ್ದಾರೆ. ನಾಲ್ಕು ಜನ ಟ್ರೈನರ್ಸ್ ಇರ್ತಾರೆ. ನಿಮ್ಗೆ ಯಾರನ್ನ ನಿಯರ್ ಬೈ ಇರೋರು, ಕೋರಮಂಗಲ H S R near by ಇರೋರು ಬರ್ಬೋದು. ಅಡ್ರೆಸ್ ಬಂದ್ಬಿಟ್ಟು ಕೋರಮಂಗಲ H S R Layout, fifth sector, near by Carbon Garden School.
Sir, ಫಸ್ಟ್ನೇ ಸೆಕ್ಟರ್ದು, ಫಸ್ಟ್ನೇ ಬ್ರಾಂಚ್ ಎಲ್ಲಿ ಬರುತ್ತೆ ನಿಮ್ಗೆ?
ಅದು ಅಕ್ಷಯ್ ನಗರಲ್ಲಿ ಬರುತ್ತೆ ಮ್ಯಾಮ್. ಅಕ್ಷಯ್ ನಗರ ನಾನಪ್ಪನಹಳ್ಳಿ ಮೈನ್ ರೋಡ್ ಅಲ್ಲಿ ಬರುತ್ತೆ.
ಏನಾದ್ರು ಆಫರ್ ಏನಾದ್ರು ಬಿಟ್ಟಿದ್ದೀರಾ ಇದು ಹೊಸದಾಗಿ ಓಪನ್?
ಅಂದ್ರೆ ಕಪ್ ಕಪಲ್ಸ್ ಗೆ ಒಂದು ಆಫರ್ ಇರುತ್ತೆ ಮ್ಯಾಮ್. ಸಿಂಗಲ್ ಸಿಂಗಲ್ ಪರ್ಸನ್ ಒಂದು ಆಫರ್ ಇರುತ್ತೆ. ಡಿಸ್ಕೌಂಟ್ ಇದ್ದೇ ಇರುತ್ತೆ ಆಕ್ಚುಲಿ ಇಲ್ಲಿ. ಅದು ಬಂದ್ರೆ ನಮ್ ಬೇಕಾದ್ರೆ ಡಿಸ್ಕೌಂಟ್ ಮಾತಾಡಿ ಮಾಡ್ಕೊಡ್ತೀವಿ.
ಟೈಮಿಂಗ್ಸ್?
ಮಾರ್ನಿಂಗ್ ಫೈವ್ ಇಂದ ನೈಟ್ ಲೆವೆನ್ ಗಂಟೆ ಇರುತ್ತೆ.
ಲೇಡೀಸ್ ಕೋಚಸ್ ಅವ್ರೆ?
ಲೇಡಿ ಟ್ರೈನರ್ಸ್ ಇರ್ತಾರೆ, ಜೆಂಟ್ಸ್ ಟ್ರೈನರ್ಸ್ ಇರ್ತಾರೆ. ಎಲ್ಲ ಸರ್ಟಿಫಿಕೇಟ್ ಟ್ರೈನರ್ ಇರೋದು.